ನಮಸ್ಕಾರ, ನಾನು ಡಾಕ್ಟರ್ ಪ್ರಸಾದ್ ಅಂತ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಮಾಜಿ ಅಧ್ಯಕ್ಷ ಹಾಗೂ ಸಮಾಜ ಸೇವಕ. ಇತ್ತೀಚೆಗಷ್ಟೇ ನಡೆದಂಥ ಒಂದು ಆಘಾತಕಾರಿ ಘಟನೆಯನ್ನು ಕೇಳಿ ಮನಸ್ಸಿಗೆ ಭಾಳ ನೋವಾಯಿತು, ತುಂಬ ದುಃಖ ಆಯಿತು. ಕಾರಣ ಇಷ್ಟೇ, ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯೋಕ್ಕೂ ಅವರಿಗೆ ಜನಿವಾರ ಅಂತ ತೆಗೆಸೋದಕ್ಕೂ ಯಾವ ರೀತಿಯ ಸಂಬಂಧ ಕಲ್ಪಿಸಿದ್ದಾರೆ ಅಂತ ನಮ್ಗೆ ಅರ್ಥ ಆಗಲ್ಲ. ಇದು ಯಾವುದೋ ಒಂದು ದ್ವೇಷದ ಮೇಲೆ ಮಾಡ್ದಂಗೆ ಕಾಣುತ್ತೆ ವಿನಃ ಇದರಲ್ಲಿ ಯಾವ ಅರ್ಥವೂ ನಾನು ಕಾಣಿಸೋದಿಲ್ಲ. ಒಬ್ಬ ವಿಪ್ರ ಬ್ರಾಹ್ಮಣನಾಗಿ ಹುಟ್ಟಿದ ಮೇಲೆ ಸುಮಾರು 7-8 ವರ್ಷದ ಹಾಗೆ ಅವನಿಗೆ ಈ ಒಂದು ಇದನ್ನು ಉಪನಯನ ಅಂತ ಮಾಡ್ತೀವಿ. ಉಪನಯನ ಮಾಡಿದ ಮೇಲೆ ದ್ವಿಜ ಅಂತ ಬ್ರಾಹ್ಮಣ, ಅವನಿಗೆ ಎರಡನೇ ಜನ್ಮ ಬಂದಷ್ಟು ವ್ಯತ್ಯಾಸ ಆಗುತ್ತೆ ಅವನ ಜೀವನದಲ್ಲಿ. ಅವತ್ತಿಂದ ಅವನು ಸಾಯೋವರೆಗೂ ಯಾವತ್ತೂ ಜನಿವಾರ ತೆಗೆಯೋ ಪ್ರಶ್ನೆಯೇ ಬರೋಲ್ಲ. ಆ ಜನಿವಾರ ಅಂತಕ್ಕಂಥದ್ದು ಅಷ್ಟು ಪವಿತ್ರವಾದಂಥದ್ದು. ಅದನ್ನು ಒಮ್ಮೆ ಧರಿಸಿದ ಮೇಲೆ ಅದಕ್ಕೆ ವಿಧಿ ನಿಯಮಗಳಿದ್ದಾವೆ. ಹಾಗೆ ಮಾಡಿ ಬದಲಾಯಿಸಬೇಕೇ ವಿನಃ ಯಾರಂದ್ರೆ ಅವರು ಅದನ್ನು ಕಟ್ ಮಾಡೋದು, ತೆಗೆಯೋದು ಅಂತಕ್ಕಂಥ ವಿಷಯವೇ ಬರೋದಿಲ್ಲ. ಅಂಥ ಒಂದು ಕೆಟ್ಟ ಕೆಲಸವನ್ನು ಈ ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದು ನಿಜವಾಗೂ ತಪ್ಪು. ಅದನ್ನು ನಾನು ಖಂಡಿಸ್ತೀನಿ. ಎಲ್ಲ ಬ್ರಾಹ್ಮಣರು, ಎಲ್ಲ ವಿಪ್ರ ಸಮುದಾಯದ ನಮ್ಮ ಸಂಗಾತಿಗಳು ಎಲ್ಲ ಸೇರಿ ಇದನ್ನು ನಾವು ಒಂದು ಪ್ರತಿಭಟನೆಯನ್ನು ನಡೆಸಬೇಕು ಅಂತಕ್ಕಂಥದ್ದು ನನ್ನ ಆಶಯ. ಇಲ್ಲದಿದ್ದರೆ ಈ ಥರ ಒಂದು ವ್ಯತ್ಯಾಸಗಳನ್ನ ನಿಲ್ಲಿಸೋದಕ್ಕೆ ಸಾಧ್ಯವಿಲ್ಲ. ನಾವೇನು ಮಾಡಿದ್ದೀವಿ ಅಂತ ಸಮಾಜದವ್ರು ಈ ಕೆಲಸ ಮಾಡಿದ್ರು ಅಂತ ನನಗೆ ಅರ್ಥ ಆಗಲಿಲ್ಲ. ಆ ಹುಡುಗಂದು ತಪ್ಪಾದರೂ ಏನಿದೆ, ಅವನೆಲ್ಲೋ ಶರ್ಟ್ ಒಳಗಡೆ ಇರ್ತಕ್ಕಂಥ ಜನಿವಾರ ಇದ್ದರೆ ಶರ್ಟ್ ಬಿಚ್ಚಿಸಿ ಜನಿವಾರನ ತೆಗೆದು ಕಟ್ ಮಾಡುವಷ್ಟು ಒಂದು ಕೀಳು ಮಟ್ಟಕ್ಕೆ ಯಾವುದೇ ಸಮುದಾಯದವರು ಇಳಿಬಾರ್ದು. ಅದು ಸಮಾಜಕ್ಕೆ ಒಳ್ಳೆಯದಲ್ಲ, ಒಳ್ಳೆ ಶೋಭೆ ತರ್ತಕ್ಕಂಥ ಮಾತೇ ಅಲ್ಲ. ಆದ್ದರಿಂದ ಈ ಒಂದು ಘಟನೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನು ಶಿಕ್ಷೆಗೆ ಗುರಿ ಮಾಡಬೇಕು. ಇಡೀ ಸಮಾಜಕ್ಕೆ ನಮ್ಮ ಪ್ರತಿಭಟನೆಯನ್ನು ತೋರಿಸ್ಬೇಕು. ಈ ರೀತಿ ಮುಂದೆ ಯಾವತ್ತೂ ನಡಿಬಾರ್ದು. ನಾವು ಯಾರ ತಂಟೆಗೂ ಹೋಗಲ್ಲ, ಆದರೆ ನಮ್ಮ ತಂಟೆಗೆ ಬೇರೆಯವ್ರು ಬರ್ತಕ್ಕಂಥದ್ದನ್ನು ನಾವು ಸಹಿಸೋಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ಕೂತಿದ್ದೀವಿ ಅಂದ ಮಾತ್ರಕ್ಕೆ ನಮ್ಮನ್ನು ಬೇರೆ ಥರ ಲೆಕ್ಕ ಹಾಕಬೇಡಿ. ನಾವು ಪ್ರತಿಭಟನೆ ಮಾಡೋಕ್ಕೆ ಶಕ್ತಿ ಇದೆ, ಗಲಾಟೆ ಮಾಡೋಕ್ಕೆ ಶಕ್ತಿ ಇದೆ. ಅದನ್ನೆಲ್ಲ ಮಾಡಿ ತೋರಿಸುವಂಥ ಅವಕಾಶನ ಕಲ್ಪಿಸಬೇಡಿ ಅಂತ ನಾನು ಸರ್ಕಾರದ ಎಲ್ಲರಿಗೂ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.